ಬಾಗೇಪಲ್ಲಿ ಪಟ್ಟಣದ ಸರ್ಕಾರಿ ಜೂನಿಯರ್ ಕಾಲೇಜು ಆವರಣದಲ್ಲಿ ಆಡಳಿತ, ತೋಟಗಾರಿಕೆ ಹಾಗೂ ಕೃಷಿ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮೇಳ ಹಾಗೂ ಫಲಪುಷ್ಪ ಪ್ರದರ್ಶನ ಕಾರ್ಯಕ್ರಮವನ್ನು ಸಚಿವರು, ಶಾಸಕರು ಹಾಗೂ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಉದ್ಘಾಟಿಸಿದ್ದಾರೆ. ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ನಮ್ಮ ದೇಶದ ಪೂರ್ವಿಕರು ಸಿರಿಧಾನ್ಯಗಳನ್ನು ಬೆಳೆಯುವ ಹಾಗೂ ಸೇವಿಸುವ ಪದ್ಧತಿಯನ್ನ ರೂಢಿಯಲ್ಲಿ ಇಟ್ಟುಕೊಂಡಿದ್ದವರು. ಕ್ರಮೇಣ ಮಾರುಕಟ್ಟೆ ವ್ಯವಸ್ಥೆ ಇಲ್ಲದ ಕಾರಣ ಸಿರಿಧಾನ್ಯಗಳನ್ನು ಬೆಳೆಯುವುದನ್ನ ರೈತರು ಕೈಬಿಟ್ಟಿದ್ದಾರೆ. ಆದರೆ ಪ್ರಸ್ತುತ ಕಾಲಘಟ್ಟದಲ್ಲಿ ವಿವಿಧ ಅನಾರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿರುವವರಿಗೆ ಸಿರಿಧಾನ್ಯ ಬಳಕೆ ಕಡ್ಡಾಯವಾಗಿದೆ. ಸಿರಿಧಾನ್ಯಗಳಲ್ಲಿ ಒಳ್ಳೆಯ ಪೋಷಕಾಂಶಗಳಿಂದ ಕೂಡಿರುವುದರಿಂದ ಪ್ರತಿಯೊಬ್ಬರೂ ಸಿರಿಧಾನ್ಯವನ್ನ ಸೇವನೆಗೆ ಮುಂದಾಗುತ್ತಾರೆ ಎಂದು ಹೇಳಿದ್ದಾರೆ. ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ರಾಜ್ಯ ಸರ್ಕಾರ ಆಯೋಜಿಸಿರುವ ಸಿರಿಧಾನ್ಯ ಮೇಳ ಕಾರ್ಯಕ್ರಮದ ಮೂಲಕ ಜನರ ಆರೋಗ್ಯವನ್ನ ಕಾಪಾಡುವ ಕೆಲಸ ಮಾಡುತ್ತಿದೆ. ಸೂಕ್ತ ಮಾರುಕಟ್ಟೆ ವ್ಯವಸ್ಥೆ ಹಾಗೂ ಬೆಲೆ ಸಿಗದ ಕಾರಣ ಸಿರಿಧಾನ್ಯ ಬೆಳೆಯುವುದನ್ನ ನಿಲ್ಲಿಸಲಾಗಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಸಿರಿಧಾನ್ಯ ಬೆಳೆ ಬೆಳೆಯುವ ರೈತರಿಗೆ ಸರ್ಕಾರದಿಂದ ಪ್ರೋತ್ಸಾಹ ನೀಡುವಂತಹ ಕೆಲಸ ಮಾಡಬೇಕಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ತೋಟಗಾರಿಕೆ, ಕೃಷಿ ಇಲಾಖೆ ಸೇರಿದಂತೆ ಹಲವು ಇಲಾಖೆಯ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಸಾಮಗ್ರಿಗಳನ್ನು ವಿತರಿಸಿ ಹಲವು ರೈತರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಕಾಶ್ ಜಿ ನಿಟ್ಟಾಲಿ, ಕೃಷಿ ಜಂಟಿ ನಿರ್ದೇಶಕಿ ಜಾವೀದಾ, ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಉಪವಿಭಾಗೀಯ ಅಧಿಕಾರಿ ಅಶ್ವಿನ್, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಎನ್ ರಮೇಶ್ ಮತ್ತಿತರರು ಇದ್ದರು.
ಫಲಪುಷ್ಪ ಪ್ರದರ್ಶನವನ್ನ ಈಗಾಗಲೇ ಮಾನ್ಯ ಸಚಿವರು ಹಾಗೂ ಶಾಸಕರು ಉದ್ಘಾಟನೆ ಮಾಡಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ತದನಂತರದಲ್ಲಿ ವೇದಿಕೆ ಕಾರ್ಯಕ್ರಮಕ್ಕೆ ಗೌರವಾನ್ವಿತರು ಆಗಮಿಸಿರುವುದರಿಂದ ದಯವಿಟ್ಟು ಕಾರ್ಯ
ಕಾರ್ಯಕ್ರಮದಲ್ಲಿ ಕೃಷಿ ಯಾಂತ್ರೀಕರಣ ಯೋಜನೆಯಲ್ಲಿ ರೋಟಾವೇಟರ್ಸ್ ಹಾಗೆ ರಿವಾರ್ಡ್ ಯೋಜನೆಯಡಿ ಮೇವು ಕತ್ತರಿಸುವ ಯಂತ್ರ ಹಾಗೆ ಹಸು ಸಾಕಾಣಿಕೆ ಪೂರಕವಾಗಿರ್ತಕ್ಕಂಥ ಪ್ಲಾಸ್ಟಿಕ್ ಭಾಗದಲ್ಲಿ ಕುಡಿಯ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲ ರೈತ ಬಾಂಧವರು ಕುಡಿಯ ನೀರನ್ನ ಬಳಸ್ಕೋಬೇಕಾಗಿ ಕೇಳ್ಕೊಂತೀವಿ.
ದಯವಿಟ್ಟು ಬಂದಿರತಕ್ಕಂತಹ ಎಲ್ಲ ರೈತ ಬಂಧುಗಳು, ರೈತ ಸಂಘದ ಪದಾಧಿಕಾರಿಗಳು, ಕೃಷಿಕ ಸಮಾಜದ ಪದಾಧಿಕಾರಿಗಳು, ಎಲ್ಲ ಕೃಷಿ ತೋಟಗಾರಿಕೆ ಇಲಾಖೆಯ ಫಲಾನುಭವಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಂಗನವಾಡಿ ಕಾರ್ಯಕರ್ತರು, ಈ ಒಂದು ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮೇಳ ಹಾಗೂ ಫಲಪುಷ್ಪ ಪ್ರದರ್ಶನ ಕಾರ್ಯಕ್ರಮ.
ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ, ಏ ಇವತ್ತು ಬಲಭಾಗದಲ್ಲಿ ಬಂದಿರತಕ್ಕಂತಹ ಕೃಷಿ ಯಾತ್ರಿಗಳ ಫಲಾನುಭವಿಗಳ ದಯವಿಟ್ಟು ನೀವು ಕುರ್ಚಿಗಳಲ್ಲಿ ಆಸೀನರಾಗಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ವಿ.
ಏನ್ ಹೆಸರು?
ಈಗಾಗಲೇ ಗೌರವಾನ್ವಿತ ಸಚಿವರನ್ನ, ಮಾನ್ಯ ಶಾಸಕರನ್ನ ನಮ್ಮ ಕಲಾ ತಂಡದ ಮೂಲಕ ವೇದಿಕೆಗೆ.
ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾ ನಿರ್ವಹಣಾಧಿಕಾರಿಗಳು ಹಾಗೇನೆ ಜಿಲ್ಲಾಧ್ಯಕ್ಷರು ಗ್ಯಾರಂಟಿ.
ಉಳಿದಂತೆ ನಾವು ಮಾಡಿದಂಥ ವಿನ್ಯಾಸಕ್ಕೆ ಬಹಳ ಸಂತೋಷದಿಂದ ಒಪ್ಪಿದ್ದಾರೆ. ಸುಮಾರು ನೂರ ನಲವತ್ತು ಕೋಟಿಗಳ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯನ್ನ ನಾವು ಇವತ್ತು ಜಿಲ್ಲೆಗೆ ತರಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ. ಬಜೆಟ್ನ ಚರ್ಚೆಗಳಾಗ್ತಾ ಇದೆ. ಇಲಾಖೆಯವರು ಸಹ, ಎ ಪಿ ಎಂ ಸಿಯ ಇಲಾಖೆಯವರು ಸಹ, ಮಾರುಕಟ್ಟೆ ಅಭಿವೃದ್ಧಿ ಇಲಾಖೆಯವರು ಅದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ ಅಂತ ಹೇಳಿದ್ದಾರೆ. ನಾನು ಅವ್ರನ್ನ ವಿನಂತಿಸ್ಕೊಂಡಿದ್ದೇನೆ, ಇದನ್ನ ಈ ವರ್ಷದ ಬಜೆಟ್ ಅಲ್ಲಿ ಘೋಷಣೆ ಮಾಡಬೇಕು, ನಬಾರ್ಡ್ ಅನುದಾನದಲ್ಲಿ ಇದನ್ನ ಮಾಡುವಂಥದ್ದಕ್ಕೆ ತಾವು ದಯವಿಟ್ಟು ಇದಕ್ಕೆ ಸಹಕಾರ ನೀಡಬೇಕು ಅಂತ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿಸ್ಕೊಂಡಿದ್ದೇನೆ. ಬಹುಶಃ ನಮ್ಮ ನಿಮ್ಮೆಲ್ಲರ ಕನಸು ಮಾರ್ಚಲ್ಲಿ ನನಸು ಆಗ್ಬೋದು ಅಂತಕ್ಕಂಥ ಬಹಳಷ್ಟು ನಂಬಿಕೆಯನ್ನ ನಾನು ಇಟ್ಕೊಂಡು ಈ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ. ಬಂಧುಗಳೇ, ಅದೇ ರೀತಿಯಲ್ಲಿ Bagepalli ಯಲ್ಲಿ, Chintamani ಯಲ್ಲಿ, ಗಡಿ ಈ ಭಾಗದಲ್ಲಿ chelur ಇರ್ಬೋದು, ಈ ಒಂದು ಎರಡು ಮೂರು ನಮ್ಮ ಈ ಪ್ರದೇಶಗಳಲ್ಲಿ ರೋಸ್ ಆನಿಯನ್ ರೋಸ್ ಆನಿಯನ್ ಅಂತಕ್ಕಂಥದ್ದು ನಿಮ್ಗೆಲ್ರಿಗೂ ಗೊತ್ತಿದೆ. ಇವತ್ತು ಆ ಒಂದು ಗುಲಾಬಿ ಏನು ಆನಿಯನ್ ಇದೆ, ಅದನ್ನ ನಾವು ಈರುಳ್ಳಿ ಇದೆ, ಅದು ರಫ್ತು ಆಗ್ತಕ್ಕಂಥದ್ದು. ಸುಮಾರು ಸತಿ ಅದಕ್ಕೆ ಸಮಸ್ಯೆಗಳು ಕೇಂದ್ರ ಸರ್ಕಾರದಲ್ಲಿ ಏನು ಸಿಗ್ತಾ ಇಲ್ಲ. ಇವಾಗ ಮನೆಗಳಲ್ಲಿ ಬಂದು ಮತ್ತೆ ವ್ಯವಸಾಯ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅದರಿಂದ ನಾವು ಎಲ್ಲಾ ರೀತಿ ಇವತ್ತು ಜಾಗತಿಕ ಒಂದು ಬದಲಾವಣೆ ಏನ್ ಆಗ್ತಾ ಇದೆ, ಜಾಗತೀಕರಣ ಆಗ್ತಾ ಇದೆ, ಒಂದು ಬದಲಾವಣೆ ಆಗ್ತಾ ಇದೆ, ಅದರ ಅಂತೆ ನಾವು ಕೂಡ ಎಲ್ಲಾ ರೀತಿ ಬದಲಾವಣೆಗಳನ್ನ ತರ್ತಕ್ಕಂಥ ಪ್ರಯತ್ನವನ್ನ ನಾವು ಮಾಡಬೇಕು. ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗ್ತಕ್ಕಂಥ ಅವಕಾಶವನ್ನ ಲಭಿಸುವಂತದಕ್ಕೆ ಅವಕಾಶಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ಜವಾಬ್ದಾರಿ ಒಬ್ಬ ಚುನಾಯಿತ ಜನಪ್ರತಿನಿಧಿಗೆ ಇರ್ತದೆ. ನಾವು ಇವತ್ತಿಗೆ ಯೋಚನೆ ಮಾಡ್ತಕ್ಕಂಥದ್ದಲ್ಲ, ಮುಂದೆ ಹದಿನೈದು ಇಪ್ಪತ್ತು ವರ್ಷ ಏನ್ ಆಗ್ಬೋದು ಇವತ್ತು ಪ್ರಪಂಚದಲ್ಲಿ, ಆ ಬದಲಾವಣೆಗಳಿಗೆ ನಾವು ಯಾವ ರೀತಿ ಇವಾಗ ತಯಾರಾಗ್ಬೇಕು ಅಂತಕ್ಕಂಥದ್ದು ಆಲೋಚನೆ ಮಾಡ್ತಕ್ಕಂಥವನೇ ಇವತ್ತು ಜನಪ್ರತಿನಿಧಿ ಪ್ರತಿನಿಧಿ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಆ ರೀತಿ ಇವತ್ತು ಸುಬ್ಬಾರೆಡ್ಡಿ ಅವರು ಮುಂದಿನ ಪೀಳಿಗೆ, ಮುಂದಿನ ಭವಿಷ್ಯತ್ತು ಅವರಿಗೆ ಉಜ್ವಲ ಆಗ್ಬೇಕು, ಅವರ ಬದುಕುಗಳಲ್ಲಿ ಬದಲಾವಣೆ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಮುಂದಾಲೋಚನೆ ಇಟ್ಕೊಂಡು ಇವತ್ತು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಜಿಲ್ಲಾ ಮಂತ್ರಿಯಾಗಿ ನಾವು ಅವರು ನಿರಂತರವಾಗಿ ಎಲ್ಲ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿಕೊಂಡು ಅಭಿವೃದ್ಧಿ ಆಗ್ತಕ್ಕಂಥ ವಿಚಾರದಲ್ಲಿ ನಾನು ನನ್ನ ಕೈಲಾದಷ್ಟು ಅವರಿಗೆ ಸಹಕಾರವನ್ನ ಕೊಟ್ಕೊಂಡು ನಾವು ಸಾಗ್ತಾ ಇದ್ದೀವಿ. ಅದರಿಂದ ನಾನು ತಮ್ಗೆ ಹೇಳ್ತಕ್ಕಂಥದ್ದು, ಅವರ ಎಲ್ಲ ಕಾರ್ಯಗಳಿಗೆ ತಾವು ನಿರಂತರವಾಗಿ ಅವರಿಗೆ ಬೆನ್ನೆಲುಬಾಗಿ ಇರಬೇಕು. ಅವರ ಜೊತೆ ಇದ್ದು ಮತ್ತಷ್ಟು ಈ ಕ್ಷೇತ್ರದ ಅಭಿವೃದ್ಧಿಗೆ ತಾವು ಸಹಕಾರ ನೀಡಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನಾನು ಜಿಲ್ಲಾಡಳಿತದ ಜಿಲ್ಲಾಧಿಕಾರಿಗಳಿಂದ ಹಿಡಿದು ಸಿ.
ರಾಗಿಯನ್ನು ಒಂದು ಸೀಸನ್, ಈಗ ಹಂಗಲ್ಲ, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಏನ್ ಬೇಕಂದ್ರೂ ಸಿಗುತ್ತೆ. ಯಾವಾಗ ನಾವು ಈ ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡಿದಾಗ ಆ ಆಹಾರದಲ್ಲಿ ಕೂಡ ಅಷ್ಟೇ ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮಗಳನ್ನು ಬೀರ್ತಾ ಇದೆ. ತಾವು ದಯವಿಟ್ಟು, ಯಾಕಂದ್ರೆ ಈ ಕಾರ್ಯಕ್ರಮ ಇವತ್ತು ಈ ಸಿರಿಧಾನ್ಯಗಳು ನವದೆ ಇವೆಲ್ಲ ಇದೆಯಲ್ಲ, ಇವನ್ನು ಉಪಯೋಗಿಸಿ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅಟ್ಲೀಸ್ಟ್ ಈ ಪ್ರೋಗ್ರಾಮ್ ಈ Bagepalli ನಡೆದಾಗ ಯಾರು ತಾವೆಲ್ಲ ಬಂದಿದ್ದೀರ, ಅಟ್ಲೀಸ್ಟ್ ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಆದ್ರೂ ಈ ಕಾರ್ಯಕ್ರಮದ ತಾವು ಈ ಸಿರಿಧಾನ್ಯಗಳು ಬಳಸಿದಾಗ ಈ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಬರುತ್ತೆ. ಯಾಕಂದ್ರೆ ನಮ್ಮ ಸರ್ಕಾರ ಈ ಸಿರಿಧಾನ್ಯಗಳ ಮೂಲಕ ನಮ್ಮ ಆರೋಗ್ಯವನ್ನು ಚೆನ್ನಾಗಿರ್ಬೇಕು ಅಂತ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಾ ಇರೋದು. ತಮಗೆಲ್ಲ ಗೊತ್ತಿರಲಿ. ಇನ್ನಷ್ಟು ಮಾನ್ಯ ನಮ್ಮ ಸಚಿವರು ಇಲ್ಲೇ ಇದ್ದಾರೆ, ಇನ್ನಷ್ಟು ಇಂತಹ ಬೆಳೆಗಳಿಗೆ ಪ್ರೋತ್ಸಾಹಧನ ನಮ್ಮ ರೈತರು ಸಿಕ್ಕಿದಾಗ ಇನ್ನಷ್ಟು ಬೆಳೀತಾರೆ ಅನ್ನೋಂಥ ಅವಕಾಶಗಳಿರುತ್ತೆ. ಆದ್ದರಿಂದ ಸರ್ಕಾರದಲ್ಲಿ ನಮ್ಮ ಕೃಷಿ ಸಚಿವರ ಜೊತೆ ಮಾತನಾಡಿ ಈ ಒಂದು ಸಿರಿಧಾನ್ಯಗಳ ಬಗ್ಗೆ ಇನ್ನಷ್ಟು ಜನರಿಗೆ ಅರಿವು ಮೂಡಿಸುವ ಬಗ್ಗೆ ಪ್ರೋತ್ಸಾಹಧನ, ಒಳ್ಳೆ ಮಾರ್ಕೆಟ್ ಬೆಲೆ ಸಿಗುವಂತಾದ್ರೆ ಖಂಡಿತವಾಗ್ಲೂ ನಮ್ಮ ರೈತರು ಮುಂದೆ ಬರ್ತಾರೆ ಅಂತ ಒಂದು ನಂಬಿಕೆ ನನಗಿದೆ. ಆ ಕೆಲಸ ನಮ್ಮ ಸಚಿವರು, ನಾವು ಕೂಡ ನಮ್ಮ ನಮ್ಮ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಯನ್ನು ಕಂಡು ಈ ಕಾರ್ಯಕ್ರಮ ಮಾಡೋಕೆ ಇನ್ನಷ್ಟು ನಾವು ಅವ್ರ ಬಗ್ಗೆ ಅವ್ರಿಗೆ ತಿಳಿ ನಾವು ಹೇಳಕ್ಕೆ ಬಯಸ್ತೀವಿ. ಹಾಗೆ ಇನ್ನಷ್ಟು ಇಲ್ಲೇ ಅಧಿಕಾರಿಗಳು ಇದ್ದಾರೆ, ಏನ್ ತಾವು ಕೊಡ್ತಾ ಇದ್ದೀರಾ ಇವತ್ತು ಇಲ್ಲೆಲ್ಲ ನಾವು ನೋಡಿದ್ವಿ, ಸ್ಪ್ರಿಂಕ್ಲರ್ಸ್ ಇರ್ಬೋದು, ಟ್ರಾಕ್ಟರ್ ಇರ್ಬೋದು, ಎಲ್ಲ ಇವು ಇನ್ನಷ್ಟು ಅರಿವು ಮೂಡಿಸ್ಬೇಕು. ಪಾಪ ಕೆಲವು ರೈತರಿಗೆ ಇದರ ಉಪಯುಕ್ತತೆ ಗೊತ್ತಾಗಿದೆ, ಕೆಲವು ಇನ್ನ ಇದರ ಬಗ್ಗೆ ಗೊತ್ತಿಲ್ಲ ಪಾಪ, ಈಗಲೂ ಹಳೆ ಪದ್ಧತಿಯಲ್ಲೇ ಇದ್ದಾರೆ. ದಯವಿಟ್ಟು ಯಾರು ನಮ್ಮ ಹಳ್ಳಿಗಳಲ್ಲಿ ಮೂಲೆಯಲ್ಲಿರ್ತಾರೆ ಅಂತ ರೈತರನ್ನು ಗುರುತಿಸಿ ತಾವು ಇಂಥ ಸಲಕರಣೆಗಳು ಕೊಟ್ಟಾಗ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ, ರೈತರು ಉಪಯೋಗಿಸುವಂತ ಕೆಲಸ ಆಗುತ್ತೆ ಅನ್ನೋ ಮಾತನ್ನು ಹೇಳಿ ಇನ್ನಷ್ಟು ನಮ್ಮ ಭಾಗ ಅತ್ಯಂತ ಒಂದು ಬರಪೀಡಿತ ಪ್ರದೇಶ Bagepalli, ವಿಶೇಷವಾಗಿ Chintamani ಇರ್ಬೋದು, Bagepalli. ಮಾನ್ಯ ಸಚಿವರು ನಾವು ಇನ್ನಷ್ಟು ಸರ್ಕಾರದ ಮೇಲೆ ಒತ್ತಡ ಹಾಕಿ ಈಗ ಅವರು ನಮಗೆ ಪ್ರೋತ್ಸಾಹ ನೀಡಿದಂಗೆ ಈ ಭಾಗಕ್ಕೆ ನೀರಾವರಿ ತರಬೇಕು ಅಂತ Bagepalli ಗೆ ವಿಶೇಷವಾಗಿ ಎಚ್ ಎನ್ ವ್ಯಾಲಿ ತರಕ್ಕೆ ಆಲ್ರೆಡಿ ಈ ಮಾರ್ಚ್ ಏಪ್ರಿಲ್ಗೆ ಕೆಳಗೆ ನೀರು ಕೊಡ್ತೀವಿ. ಎತ್ತಿನ ವಾಲೆಯಲ್ಲಿ ಕೂಡ ಅಷ್ಟೇ ಸಚಿವರು ಬಹಳ ಅದರ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಮ್ಯಾಕ್ಸಿಮಮ್ ಅಟ್ಲೀಸ್ಟ್ ಇಪ್ಪತ್ತೆಂಟರೊಳಗಡೆ, ಎರಡ್ ಸಾವಿರದ ಇಪ್ಪತ್ತೆಂಟರೊಳಗಡೆ ಆ ನೀರನ್ನು ತಂದು ಈ ಭಾಗವನ್ನು ಸಸ್ಯ ಶ್ಯಾಮಲವಾಗಿ ಮಾಡಬೇಕು ನಮ್ಮೆಲ್ಲರ ಆಶಯ. ಮೊನ್ನೆ ನಮ್ಮ ಸಚಿವರು ಒಂದು ಪ್ರೋ ನಮ್ಮ ಅವರು ಒಂದು ಅವರ ಪ್ರೋತ್ಸಾಹದಿಂದ ನಮಗೆ ಮೊನ್ನೆ ತಾನೇ ಈ Bagepalli ಗೆ ಒಂದು ರಿಸರ್ವಾಯರ್ ಅಂದ್ರೆ ನೀರನ್ನು ಶೇಖರಣೆ ಇಟ್ಕೊಳ್ಳುವಂತ ಒಂದು ಡ್ಯಾಮ್ಗೆ, ಪಾಚ್ಪಾಲ್ಯ ಗಂಟಬಲ್ಲ ಡ್ಯಾಮ್ಗೆ ಸುಮಾರು ನೂರ ಎಂಬತ್ತೈದು ಕೋಟಿ ರೂಪಾಯಿಗಳನ್ನು ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ನಾನು ಅಭಿನಂದನೆ ಕೊಡ್ತೀನಿ. ಅವ್ರು ಇನ್ನಷ್ಟು ನಮ್ಮ ಈ ಕಡೆಗೆ ಇನ್ನಷ್ಟು ಅನುದಾನ ತರಬೇಕು. ಅವರು ನಾವು ತಂದು ಈ ಭಾಗ ಇನ್ನಷ್ಟು ಅಭಿವೃದ್ಧಿ ಪಡಿಸುವಂತ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ.